ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ತುಳುನಾಡ ಜನರ ಆರಾಧ್ಯ ದೈವವಾಗಿರುವ ಮತ್ತು ಮೂರು ಲೋಕದೊಡತಿ ಮೂಕಾಂಬಿಕೆಯಿಂದ ಮಡಿದು ಭೂಲೋಕದಲ್ಲಿ ಕಾರಣಿಕ ದೈವವಾಗಿ ಮಾರಣಕಟ್ಟೆ ಧರೆಯಲ್ಲಿ ನೆಲೆಸಿರುವ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರು ಮತ್ತು ಆ ದೇವಾಲಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಶ್ರೀ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನವು ದಂತಕತೆ, ಭಕ್ತಿಯ ಅನುಭವ ಮತ್ತು ನಿಸರ್ಗದ ಅಪರೂಪದ ಸಮಾಗಮವಾಗಿದೆ. ಹೌದು ಸ್ನೇಹಿತರೆ, ಶ್ರೀ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನವು Karnataka ದ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಚಿತ್ತೂರು ಗ್ರಾಮದಲ್ಲಿ ನೆಲೆಗೊಂಡಿದೆ. ಈ ದೇವಸ್ಥಾನವು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಸಮೀಪದಲ್ಲಿದ್ದು ಪ್ರಕೃತಿ ಸೌಂದರ್ಯದಿಂದ ಕೂಡಿದೆ. ಈ ದೇವಾಲಯದ ಮುಖ್ಯ ಆಕರ್ಷಣೆ ಎಂದರೆ ಇದರ ಪೌರಾಣಿಕ ಹಿನ್ನೆಲೆ. ಅಸುರನಾದ ಕಮ್ಮಾಸುರನು ಭೈರವಿ ಯಾಗವನ್ನು ಮಾಡಿ ಜಗನ್ಮಾತೆಯನ್ನು ಸಂತೋಷಪಡಿಸಿದನು. ಅವನು ಯಾವುದೇ ಪುರುಷ ಅಸ್ತಿತ್ವದಿಂದ ಕೊಲ್ಲಲ್ಪಡಬಾರದು ಎಂದು ವರವನ್ನು ತೆಗೆದುಕೊಂಡನು. ವರವನ್ನು ಪಡೆದ ಅಸುರನು ಮೂರು ಲೋಕಗಳಲ್ಲಿ ವಿನಾಶವನ್ನು ಉಂಟುಮಾಡಲು ಪ್ರಾರಂಭಿಸಿದನು. ತ್ರಿಮೂರ್ತಿಗಳು ಮತ್ತು ಎಲ್ಲ ದೇವತೆಗಳು ತಮ್ಮನ್ನು ರಕ್ಷಿಸಲು ಜಗನ್ಮಾತೆಯನ್ನು ಪ್ರಾರ್ಥಿಸಿದರು. ಜಗನ್ಮಾತೆಯು ತನ್ನ ವರದಿಂದಾದ ಪರಿಣಾಮವನ್ನು ಸರಿಪಡಿಸಲು ಅವನನ್ನು ಎಚ್ಚರಿಸಲು ಸಂದೇಶವಾಹಕನನ್ನು ಕಳುಹಿಸುತ್ತಾಳೆ. ಆದರೆ ಅವನು ದುರಹಂಕಾರದಿಂದ ಮತ್ತಷ್ಟು ಶಕ್ತಿಗಳನ್ನು ಪಡೆಯಲು ಶಿವನನ್ನು ಮೆಚ್ಚಿಸಲು ತೀವ್ರ ತಪಸ್ಸು ಮಾಡುತ್ತಾನೆ. ಅವನು ಇದ್ದಕ್ಕಿದ್ದಂತೆ ತನ್ನ ಮಾತಿನ ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ, ಅಂದರೆ ಅವನು ಮೂಕನಾಗುತ್ತಾನೆ. ಯುದ್ಧ ಭೂಮಿಯಲ್ಲಿ ಅವನು ಜಗನ್ಮಾತೆಯನ್ನು ನೋಡುತ್ತಾನೆ. ತನ್ನ ಮೂರ್ಖತನಗಳನ್ನು ತಕ್ಷಣವೇ ಅರಿತುಕೊಳ್ಳುತ್ತಾನೆ. ಆದರೆ ಅವನ ಮೂರ್ಖತನದಿಂದಾಗಿ ಅವನಿಗೆ ಕ್ಷಮೆ ಕೇಳಲು ಸಾಧ್ಯವಾಗುವುದಿಲ್ಲ. ಜಗನ್ಮಾತೆಯು ಇದನ್ನು ಅರಿತು ಅವನಿಗೆ ಮಾತನಾಡಲು ಶಕ್ತಿಯನ್ನು ನೀಡುತ್ತಾಳೆ. Mookasura ಪಶ್ಚಾತ್ತಾಪಪಟ್ಟು ಮೋಕ್ಷಕ್ಕಾಗಿ ಬೇಡಿಕೊಳ್ಳುತ್ತಾನೆ. ಶಾಶ್ವತವಾಗಿ ಅವನ ಹೆಸರನ್ನು ಉಳಿಸುವಂತೆ ಕೇಳುತ್ತಾನೆ. ಜಗನ್ಮಾತೆಯು ಒಪ್ಪುತ್ತಾಳೆ. ಅವನನ್ನು ಕೊಂದ ನಂತರ ಅವಳನ್ನು ಮೂಕಾಂಬಿಕಾ ಎಂದು ಕರೆಯುವಂತೆ ಕೇಳುತ್ತಾಳೆ. ದೇವಿ ಮೂಕಾಂಬಿಕಾ ಇಲ್ಲಿ ಮೂಕಾಸುರನನ್ನು ಕೊಂದ ನಂತರ ಮಾರಣ ಹೋಮವನ್ನು ಮಾಡುತ್ತಾಳೆ. ರಾಕ್ಷಸನನ್ನು ಸಂಹರಿಸಿದ ನಂತರ ದಿವ್ಯ ಮಾತೆ ರಾಕ್ಷಸನ ಆತ್ಮಕ್ಕೆ ದೈವತ್ವವನ್ನು ದಯಪಾಲಿಸಿದರು. ಇದರಿಂದ ಅವನನ್ನು ಬ್ರಹ್ಮಲಿಂಗೇಶ್ವರ ಎಂದು ಕರೆಯುತ್ತಾರೆ. ಮೂಕಾಂಬಿಕಾ ದೇವಿ ಮತ್ತು ಶ್ರೀ ಬ್ರಹ್ಮಲಿಂಗೇಶ್ವರರ ನಡುವೆ ತಾಯಿ ಮಗನ ಸಂಬಂಧವಿದೆ.
ಈ ದೇವಾಲಯವು ಪೂರ್ವ ದಿಕ್ಕಿಗೆ ಮತ್ತು ಗರ್ಭಗುಡಿ ಉತ್ತರಕ್ಕೆ ಮುಖ ಮಾಡಿದೆ. ಗರ್ಭಗುಡಿಯ ಮುಖ್ಯ ದೇವರು ಬ್ರಹ್ಮಲಿಂಗೇಶ್ವರ. ಬದಿಯಲ್ಲಿ ಮಲಯಾಳಿ ಯಕ್ಷಿ ಮತ್ತು ವಾತಯಕ್ಷಿ ಮತ್ತು ಎರಡು ದ್ವಾರಪಾಲಕರು ಇದ್ದಾರೆ. ಗರ್ಭಗುಡಿಯ ಬಲಭಾಗದಲ್ಲಿ ಕಟ್ಟೆ ಇದೆ. ಇದರಲ್ಲಿ ಶ್ರೀಚಕ್ರ ಯಂತ್ರವನ್ನು ಆದಿಶಂಕರರು ಸ್ಥಾಪಿಸಿದ್ದಾರೆ. ಬ್ರಹ್ಮಲಿಂಗೇಶ್ವರ ಗುಡಿಯ ಪಕ್ಕದಲ್ಲಿ ಅಶೈಗುಳಿ, ಐಗುಳಿ, ಚಿಕ್ಕು ಮತ್ತು ಇತರ ಪರಿವಾರ ದೈವಗಳ ದೈವದ ಮನೆ ಇದೆ. ಈ ದೇವಾಲಯದಲ್ಲಿ ಶ್ರೀಚಕ್ರವನ್ನು ಸ್ಥಾಪಿಸಿದ ಋಷಿ ಆದಿಶಂಕರಾಚಾರ್ಯರಿಂದಲೂ ದೇವಾಲಯವು ಪ್ರಭಾವಿತವಾಗಿದೆ. ಆದ್ದರಿಂದ ಇದನ್ನು ಆದಿಶಂಕರರ ಸ್ಥಾಪನೆ ಎಂದು ಕರೆಯಲಾಗುತ್ತದೆ. ಬ್ರಹ್ಮಲಿಂಗೇಶ್ವರನು ಶ್ರೀ ವಿಷ್ಣುವಿಗೆ ಕೊಟ್ಟ ಅಖಂಡ ದೀಪವು ಇಂದಿಗೂ ಉರಿಯುತ್ತಲೇ ಇದೆ ಎಂದು ನಂಬಿದವರು ಹೇಳುತ್ತಾರೆ. ಸೇವಂತಿಗೆ ಹೂವು ಹಾಗೂ ಗಂಟೆಯ ಸದ್ದು ಈ ದೇವರಿಗೆ ಅಚ್ಚುಮೆಚ್ಚು. ನಂಬಿದವರ ಕೈ ಎಂದೂ ಬಿಡದೆ ಕಾಪಾಡಿ ಸಲಹುವನು ತಂದೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಎಂದು ಇವನ ಭಕ್ತರು ಹೇಳುತ್ತಾರೆ. ಬ್ರಹ್ಮಲಿಂಗೇಶ್ವರ ಸ್ವಾಮಿಗೆ ರಂಗಪೂಜೆಯ ಸೇವೆ, ಸಿಂಗಾರ ಹೂವಿನ ಪೂಜೆ, ಮಂಗಳಾರತಿ, ಹಲವು ಬಗೆಯ ಅಭಿಷೇಕ, ಬಯಲಾಟ, ಯಕ್ಷಗಾನದ ಸೇವೆ ಎಂದರೆ ಬಹಳ ಇಷ್ಟ. ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಜಾತ್ರೆಯನ್ನು ಏರ್ಪಡಿಸಲಾಗುತ್ತದೆ. ಇದು ಉಡುಪಿ ಜಿಲ್ಲೆ ಮತ್ತು ನೆರೆಯ ಜಿಲ್ಲೆಗಳಿಂದ ಬಹುಸಂಖ್ಯೆಯ ಜನರನ್ನು ಆಕರ್ಷಿಸುತ್ತದೆ. ವಿಶೇಷವಾಗಿ ಬ್ರಹ್ಮರಾಕ್ಷಸನಿಂದ ತೊಂದರೆಗೊಳಗಾದ ಜನರು ಈ ರೀತಿಯ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರವನ್ನು ಪಡೆಯಬಹುದು. ಒಮ್ಮೆ ದೇವಾಲಯಕ್ಕೆ ಭೇಟಿ ನೀಡಿ ಬ್ರಹ್ಮಲಿಂಗೇಶ್ವರನ ಅನುಗ್ರಹವನ್ನು ಸ್ವೀಕರಿಸಿ. ಪುರಾತನ ಐತಿಹಾಸಿಕ ತಾಣದ ಮಂತ್ರಮುಗ್ಧಗೊಳಿಸುವ ಶಕ್ತಿಯನ್ನು ಅನುಭವಿಸಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.